ಬಡವರು ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಮಾಡಿರುವ ಎರಡು ಮೂರು ಎಕರೆ ಒತ್ತುವರಿ ಜಾಗವನ್ನು ತೆರವುಗೊಳಿಸುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದೇವೆ ಎಂದು ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ಡಿ ರಾಜೇಗೌಡ ಅವರು ಹೇಳಿದ್ದಾರೆ.
ಈಗ ಸಂಪೂರ್ಣ ಸ್ಟಾಪ್ ಮಾಡಿದ್ದಾರೆ. ಏನಾಗಿದೆ, ನಾವು ಒಂದು ಮನವಿ ಮಾಡಿದ್ದೇವೆ. ಈಗ ಹೈಕೋರ್ಟಲ್ಲಿ ತೀರ್ಮಾನ ಆಗಿರೋದನ್ನ ಯಾರೂ ನಾವೇನು ಅಡ್ಡೋದಕ್ಕೆ ಸಾಧ್ಯ ಇಲ್ಲ. ಹೈಕೋರ್ಟಲ್ಲಿ ನಾವು ಆದೇಶನ, ತೆರವಿನ ಆದೇಶ ಆಗಿದ್ದನ್ನು ತಡೆ ಇಡಬೇಕಂದ್ರೆ we have to go to Supreme Court. ಒಂದು
ಸೊ ಅದಕ್ಕೆ ನಿಮ್ದು ಅಬ್ಜೆಕ್ಷನ್ ಇಲ್ಲ ಕೋರ್ಟಲ್ಲಿ ಇರೋ ತೆರವು ಮಾಡೋದಕ್ಕೆ?
ಯಾ ಅಲ್ಲ ಅಲ್ಲ ಫಾರೆಸ್ಟ್ ರಿಸರ್ವ್ ಏನು ಸೆವೆಂಟೀನ್ ಏನು ನೋಟಿಫೈಡ್ ಫಾರೆಸ್ಟ್ ಇದೆಯೋ ಅದು ಇತ್ತೀಚಿನ ದಿನಗಳಲ್ಲಿ four notification deemed one deemed ಇದಲ್ಲ, ಸೊಪ್ಪಿನ ಬೆಟ್ಟ ಅಲ್ಲ.
ಹ್ಞೂ.
ಏನು ಹಿಂದೆ ಸೆಕ್ಷನ್ ಸೆವೆಂಟೀನ್ ಆಲ್ರೆಡಿ ಆಗೋಗಿದೆ, ಆಗ ಎರಡು ವರ್ಷ ದಾಟಿ ಆಗಿದೆಯಾ ಅಂಥವುಗಳ ಬಗ್ಗೆ ಏನು ಆದೇಶ ಆಗಿದೆ ಅವುಗಳಿಗೂ ಕೂಡ ನಾವು ಮನವಿ ಮಾಡಿದ್ದೇವೆ. ಕನಿಷ್ಠ ಬೆಳೆ ಕಟಾವು ಮಾಡುವವರೆಗೂ ಈಗಾಗಲೇ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ಗೊಬ್ಬರ ಹಾಕಿದ್ದಾರೆ, ಸದೆ ಹೊಡೆದಿದ್ದಾರೆ, ಪ್ರೂನಿಂಗ್ ಮಾಡಿದ್ದಾರೆ, ಇರಿಗೇಷನ್ ಮಾಡಿದ್ದಾರೆ, ಎಲ್ಲ ಮಾಡಿ ಬೆಳೆ ಕೈಗೆ ಬರೋಂಥ ಸಂದರ್ಭದಲ್ಲಿ ಅದನ್ನು ಕಡ್ತಲೆ ಮಾಡೋದ್ರಿಂದ ಅವರಿಗೆ ತುಂಬ ನಷ್ಟ ಆಗ್ತದೆ. ಆರ್ಥಿಕ ಹೊರೆನೂ ಸರ್ಕಾರದ ಮೇಲೆ ಆಗ್ತದೆ, ಜೊತೆ ವೈಯಕ್ತಿಕವಾಗಿ ಅವರು ಸಾಲ ಸೂಲ ಕಟ್ಟೋಕ್ಕಾಗ್ದಲೇ ಅನೇಕ ಅವಘಡಗಳಾಗೋಂಥ ಸಾಧ್ಯತೆ ಇರೋದ್ರಿಂದ ಅದನ್ನು ಮನವಿ ಮಾಡಿದ್ದೇವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂರು ಎಕರೆಗಿಂತ ಅಧಿಕ ಒತ್ತುವರಿ ಮಾಡಿರುವವರ ಜಾಗವನ್ನು ಅವರ ಬೆಳೆ ಕಟಾವು ಮಾಡಿದ ನಂತರ ತೆರವುಗೊಳಿಸುತ್ತೇವೆ ಎಂದು ತಿಳಿಸಿದರು.
ಯಾರಿಗೆ ಮೂರು ಎಕರೆ, ಕನಿಷ್ಠ ಮೂರು ಎಕರೆ ಇದೆ, ಆ ಮೂರು ಎಕರೆ ಮೇಲ್ಪಟ್ಟು ಹೊರತು ಮೀನು ಮೂರು ಎಕರೆವರೆಗೂ ತೆರವುಗೊಳಿಸಬಾರ್ದು ಅನ್ನೋ ಒಂದು ಸೂಚನೆಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಅದರಲ್ಲೂ ಮೂರು ಎಕರೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ತಾತ್ಕಾಲಿಕವಾಗಿ. ಇದು ಒಂದು ಕಡೆ. ನಂಬರ್ ಟೂ, ನಾವೇನೇನು ಅರ್ಜಿಗಳು ಸಲ್ಲಿಸಿದ್ವಿ, ನಾನು ಮೊದಲೇ ಹೇಳಿದೆ, ತಾವು ಕೇಳಿದ ಪ್ರಶ್ನೆಗೆ ಯಾವ್ಯಾವ ಸರ್ವೆ ನಂಬರ್ಗಳಲ್ಲಿ ಅರ್ಜಿ ಇದಾವೆ, ಇತ್ಯರ್ಥ ಆಗದೆ ಅರ್ಜಿ ಬಾಕಿ ಇದಾವೆ, ಅವನು ಕೂಡ ತೆರವುಗೊಳಿಸಬಾರ್ದು ಅಂತೇಳಿ ಸ್ಪಷ್ಟ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಮತ್ತು ಹೊಸದಾಗಿ ಇನ್ನೂ ಜನರಿಗೆ ಹ್ಯೂಮನ್ ವಾಂಟ್ಸ್ are unlimited, ಜನರ ಆಸೆಗೆ ಮಿತಿ ಇಲ್ಲ. ಇವತ್ತು ಕೂಡ ಒತ್ತುವರಿ ಆಗ್ತದೆ. ಹೊಸದಾಗಿ ಯಾರು ಒತ್ತುವರಿ ಮಾಡಬಾರ್ದು, ಹೊಸದಾಗಿ ಹೋಗಿ ಗಿಡ ಹಾಕೋದು, ಹೊಸದಾಗಿ ಕಾಡು ಕಡಿಯೋದು ಅಂತ ಅಂಥ ಒತ್ತುವರಿಯಿಂದ ಈಗ ತೆರವುಗೊಳಿಸ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಈಗ ನಿನ್ನೆನೂ ಕೂಡ ಒಂದೆರಡು ಪ್ರಕರಣಗಳು ನನ್ನ ನನಗೆ ಫೋನ್ ಮಾಡಿದ್ರು, ನಮ್ದು ಗಿಡ ಕೀಳ್ತಾ ಇದ್ದಾರೆ. ಪರಿಶೀಲನೆ ಮಾಡಿದಾಗ ಅವರು ನಿನ್ನೆ ಮೊನ್ನೆ ನಡ್ತಾ ಇದ್ದಾರೆ, ಈಗಲೂ ಕೂಡ ನಡ್ತಾ ಇರೋಂಥ ಗಿಡಗಳು. ಅಕಸ್ಮಾತ್ ಈಗ ಕೆಲವೊಮ್ಮೆ ಈಗ ಹಿಂದೆ ಕಂದಾಯ ಭೂಮಿ ಒತ್ತುವರಿ ಆಗಿರ್ತದೆ, ಅದನ್ನು ರೀಪ್ಲಾಂಟ್ ಮಾಡೋ ಅಂಥದ್ರ ಬಗ್ಗೆನೂ ಕೂಡ ಕೆಲವು ಗೊಂದಲ ಇದೆ. ಕೆಲವು ರೀಪ್ಲಾಂಟ್ ಮಾಡೋಕೆ ಹೊರತಾಗಲೂ ಅರಣ್ಯ ಇಲಾಖೆಯವರು ಅಡ್ಡಿಪಡಿಸ್ತಾರೆ. ಅದಕ್ಕೆ ಅದು ಸ್ಥಳದ ವಾಸ್ತವಾಂಶದ ಅಭಿಪ್ರಾಯ ಏನು, ಅರಣ್ಯ ಇಲಾಖೆಯವರಿಗೆ, ಅಲ್ಲಿ ಸ್ಥಳೀಯ ಅರಣ್ಯ ಇಲಾಖೆಯವರಿಗೆ ಈ ರೀತಿ ನಂದು ಇದು ಹಳೆ ತೋಟ ಇದೆ, ನನ್ನ ಹಿಡುವಳಿ ಜಾಗ, ಇದನ್ನು ನಾನು ಕಿತ್ಬಿಟ್ಟು ಹೊಸದಾಗಿ ರೀಪ್ಲಾಂಟ್ ಮಾಡ್ತೀನಿ ಅಂತೇಳಿ ಒಂದು ಗಮನಕ್ಕೆ ತಂದು ಮಾಡಿದ್ರೆ ಯಾವುದೇ ರೀತಿ ಅವಘಡ ಆಗೋದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ವಕ್ತಾರರಾದ ರುಬಿನ್ ಮೋಸಸ್ ಉಪಸ್ಥಿತರಿದ್ದರು.